ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೂವರು ಪ್ರಭೃತಿಗಳು ಒಂದೇ ಫ್ರೇಮಿನಲ್ಲಿ. ಈ ಕಡೆಯಿಂದ KKavitha, ಈ ಕಡೆ ManishSisodia, ಇಲ್ಲಿಂದ ArvindKejriwal. ಮೂರೂ ಜನ ಹಾಜರಾಗಬೇಕು. ಒಬ್ಬರೇ ಒಬ್ಬರು ಆನರೇಬಲ್ ಜಸ್ಟಿಸ್ ಎದುರುಗಡೆ. ಮೂವರನ್ನು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕರೆಯಲಾಗತ್ತೆ. ಮೂವರು ಹಾಜರಾಗ್ತಾರೆ. KKavitha ಹಾಜರು ಹೋ, KKavitha ಹಾಜರು. ManishSisodia ಹಾಜರೋ, ManishSisodia ಹಾಜರು. ArvindKejriwal ಹಾಜರು ಹೋ, ArvindKejriwal ಹಾಜರು. ಮೂರು ಜನ ಹಾಜರಾಗ್ತಾರೆ. ನನಗೆ ಕಳೆದ ಸುಮಾರು ಒಂದು ತಿಂಗಳಿಂದ ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ರು, ಏನು ಇದ್ದಕ್ಕಿದ್ದಂಗೆ ArvindKejriwal ವಿಚಾರವನ್ನು ಮಾತನಾಡೋದು ನಿಲ್ಲಿಸ್ಬಿಟ್ರಲ್ಲ ಯಾಕೆ? ನೋಡಿ, ಯಾವುದೋ ಒಂದು ವಿಚಾರದ ಬಗ್ಗೆ ಮಾತಾಡಬೇಕು ಅಂದರೆ ಅದ್ರ ಬಗ್ಗೆ ಕೂಲಂಕಷವಾಗಿ ತಿಳ್ಕೊಂಡಿರ್ಬೇಕು ಮತ್ತು ಬೇರೆಯದವ್ರಿಗೆ ಗೊತ್ತಿರೋಕ್ಕಿಂತ ಜಾಸ್ತಿ ವಿಷಯವನ್ನು ಹೇಳಬೇಕನ್ನುವಂಥ ಹಪಹಪಿ ನನಗಿರುವಂಥದ್ದು. ನನಗೆ ಯಾರೋ ಒಬ್ಬರು ಸ್ನೇಹಿತರು ಹೇಳ್ತಾ ಇದ್ರು, ನಿಮಗೇನಾದರೂ ArvindKejriwal ವಿಚಾರದಲ್ಲಿ PhD ಈ ದೇಶದಲ್ಲಿ ಯಾರಿಗಾದರೂ ಕೊಡೋದಾದರೆ ArvindKejriwal ವಿಚಾರಕ್ಕೆ ಸಂಬಂಧಪಟ್ಟಾಗೆ ಬಹುಶಃ ನಿಮಗೆ ಕೊಡ್ಬೋದು, ಅಷ್ಟು ವಿಷಯವನ್ನು ಹೇಳಿಬಿಟ್ಟಿದ್ದೀರಿ ನೀವು. ಕಾನೂನಿನ ಪ್ರಕ್ರಿಯೆ ಹೇಳಿದ್ದೀರಿ, ಲಿಕ್ಕರ್ ಹಗರಣದ ಬಗ್ಗೆ ಹೇಳಿದ್ದೀರಿ. ಇಡೀ ಕನ್ನಡದಲ್ಲಿ ಲಿಕ್ಕರ್ ಹಗರಣದ ಬಗ್ಗೆ ಯಾರೂ ಮಾತನಾಡದೇ ಇರುವಂಥ ಸಂದರ್ಭದಲ್ಲಿ ದಿಲ್ಲಿಯ ನನ್ನ ಸಂಪರ್ಕಗಳನ್ನು ಬಳಸಿ ಏನಿದು ಲಿಕ್ಕರ್ ಹಗರಣ ಅಂತ ಒಂದು ಸಂಚಿಕೆಯನ್ನು ಮಾಡಿದ್ವಿ ನಾವು. ಗ್ರಾಹಕರಿಗೆ ಏನಾಗತ್ತೆ, ಖಜಾನೆಗೆ ಏನಾಗತ್ತೆ, ಹೇಗೆ ಕಿಕ್ ಬ್ಯಾಕ್ ಆಗಿದೆ, ಇನ್ನೂ ಈ ಪ್ರಕರಣವನ್ನೇ ಯಾರೂ ದೊಡ್ಡದಾಗಿ ಬಿಂಬಿಸಿರಲಿಲ್ಲ. ಆವಾಗಲೇ ನಾವು ಇದರ ಬಗ್ಗೆ ಮಾತಾಡಲಿಕ್ಕೆ ಶುರು ಮಾಡಿದ್ದು. ಅದಾದ ಮೇಲೆ ಇಂಚಿಂಚು ಇಂಚಿಂಚು ಇದನ್ನು ಶೋಧಿಸುತ್ತಾ ಹೋಗಿರೋದು. ಇವತ್ತು ಹೇಳುವಂಥ ವಿಚಾರಗಳಿದಾವಲ್ಲ, ಇವು ಕೂಡ ತುಂಬ ಎಕ್ಸ್ಕ್ಲೂಸಿವ್ ಆಗಿರುವಂಥದ್ದು. RouseAvenue Courtನಲ್ಲಿ ನಿನ್ನೆ ನಡೆದಂಥ ವಿಚಾರಣೆಯ ಸಂದರ್ಭ, ಮೂರು ಜನರನ್ನು ಏಕಕಾಲಕ್ಕೆ ಕರ್ಕೊಂಬರಲಾಗತ್ತೆ ಕೋರ್ಟ್ ಇದಕ್ಕೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ. ಕರ್ಕೊಂಬಂದ ಸಂದರ್ಭದಲ್ಲಿ ಎರಡು ರೀತಿಯಾಗಿ ವಿಚಾರಣೆ ನಡಿಬೇಕು. ಒಂದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಪ್ರಕಾರ ನಡಿಬೇಕು, ಇನ್ನೊಂದು CBI ಪ್ರಕಾರ ನಡಿಬೇಕು. ಮಜಾ ಅಂದರೆ ಈ ಲಿಕ್ಕರ್ ಹಗರಣ ಇದೆಯಲ್ಲ, ದಿಲ್ಲಿ ಲಿಕ್ಕರ್ ಹಗರಣ, ಇದು ಎಷ್ಟು ಗೊಂದಲಮಯವಾಗಿದೆ, ಎಷ್ಟು ಗೋಜಲಮಯವಾಗಿದೆ, ಎಷ್ಟು ಸಂಕೀರ್ಣವಾಗಿದೆ ಅಂದರೆ ಬಹುಶಃ ವಕೀಲರಿಗೆ ಇವತ್ತು ಯಾವ ಕೇಸ್ ಇದೆ ಅನ್ನೋದ್ರ ಬಗ್ಗೆ ಕನ್ಫ್ಯೂಷನ್ ಶುರು ಆಗ್ಬಿಡುತ್ತೆ. ಇವತ್ತು CBI ನಡೀತಾ ಇದೆಯಾ ಅಥವಾ ಇವತ್ತು ED ನಡೀತಾ ಇದೆಯಾ, ಇವತ್ತು ಇದು ಕಾನೂನು ಬಾಹಿರ ಅನ್ನುವಂಥ ವಿಚಾರ ಕುರಿತು ನಾನು ಇವತ್ತು ಆರ್ಗ್ಯುಮೆಂಟ್ ಮಾಡಬೇಕಾ ಅಥವಾ ಇವತ್ತು ಜಾಮೀನಿನ ಬಗ್ಗೆ ಮಾತಾಡಬೇಕಾ, ಈ ರೀತಿಯಾದಂಥ ಸ್ಥಿತಿ ಬಂದೊದಗಿದೆ. ಈ ದೇಶದಲ್ಲಿ ಸಾವಿರಾರು ಕೇಸುಗಳು ನಡೀತವೆ. ಆದರೆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ರೀತಿಯ ಮೂರು ಜನ ಆರೋಪಿಗಳು ನಿರಂತರವಾಗಿ ಕೋರ್ಟ್ ಬಾಗಿಲು ತಟ್ತಾ ಇರೋದು ಬಹುಶಃ ಇದು ಐತಿಹಾಸಿಕ.
ಜೊತೆಗೆ ಒಬ್ಬ ಮುಖ್ಯಮಂತ್ರಿ ಈ ರೀತಿ ಚಾರ್ಜ್ ಶೀಟ್ ಹಾಕಿದ ಸಂದರ್ಭದಲ್ಲಿಯೂ ಕೂಡ ಜೈಲಿನಲ್ಲಿದ್ದರೂ ಕೂಡ ನಾನು ದಿಲ್ಲಿಯ ಮುಖ್ಯಮಂತ್ರಿ ಅಂತ ಹೇಳ್ಕೊಂಡು ಮಾನಗೇಡಿಯಾಗಿ ಓಡಾಡಿರೋದು ಕೂಡ ಇದೇ ಚಾರಿತ್ರಿಕ ವಿಷಯ ಅಂತ ನನಗನ್ಸುತ್ತೆ. ಇತಿಹಾಸದಲ್ಲಿ ಈ ರೀತಿ ಯಾರ್ದೂ ಆಗಿಲ್ಲ. ಒಂದು ರೈಲ್ವೆ ಆಕ್ಸಿಡೆಂಟ್ ಆದರೆ ಎಲ್ಲೋ ಈ ದೇಶದ ಯಾವುದೋ ಮೂಲೆಯಲ್ಲಿ ರೈಲ್ವೆ ಆಕ್ಸಿಡೆಂಟ್ ಆದರೆ ಇಲ್ಲಿ ರೈಲ್ವೆ ಸಚಿವರು ರಾಜೀನಾಮೆ ಕೊಡ್ತಿದ್ರು, ನೈತಿಕ ಹೊಣೆ ಹೊತ್ಕೋತೀನಿ ಅಂತೇಳಿ. ಆದರೆ ಯಾರು ನೈತಿಕತೆಯ ಬಗ್ಗೆ ಮಾತಾಡ್ತಾ ಇದ್ರು ಅವರು ಜೈಲಿನಲ್ಲಿದ್ದರು ಅಧಿಕಾರದ ಹಪಹಪಿಯಿಂದ ಇನ್ನೂ ಅಧಿಕಾರದಲ್ಲಿ ಉಳ್ಕೊಂಡಿದ್ದಾರೆ. ದಿಲ್ಲಿಯ ಜನ ಇಂಥವ್ರನ್ನ ಆರಿಸ್ತಾರೆ. ಮೊದಲೇ ಸಲ 67 ಸೀಟಲ್ಲಿ ಆರಿಸ್ತಾರೆ, ಎರಡನೇ ಸಲ 63 ಸೀಟಲ್ಲಿ ಆರಿಸ್ತಾರೆ. ಕಾರ್ಪೊರೇಷನ್ನಲ್ಲೂ ಅವ್ರನ್ನೇ ಆರಿಸ್ತಾರೆ, ವಿಧಾನಸಭೆಯಲ್ಲೂ ಅವ್ರನ್ನೇ ಆರಿಸ್ತಾರೆ. ಆಮಿಷಗಳನ್ನು ಒಡ್ಡುವುದರಿಂದ ಚುನಾವಣೆಯನ್ನು ಗೆಲ್ಲಬೇಕು ಅಂತ ಈ ದೇಶದಲ್ಲಿ ತೋರಿಸ್ಕೊಟ್ಟಂಥ ಏಕಮೇವ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಅರವಿಂದ್ ಕೇಜ್ರಿವಾಲ್. ನೀರು free, current free, bus free, ಜೊತೆಗೆ ಟ್ರಿಪ್ ಫ್ರೀ, ನೀವು ಏನು ಕೇಳ್ತೀರಿ ಎಲ್ಲ ಫ್ರೀ. ಯಾಕೆಂದರೆ ಯಾರ್ದೋ ದುಡ್ಡು ಎಲ್ಲ ಜಾತ್ರೆ. ಇವ್ರ ಮನೆಯಿಂದ ಏನಾದ್ರು 100 ರೂಪಾಯಿ ಕೊಟ್ಟಿದ್ರೆ ಈ ರೀತಿ ಮಾತಾಡ್ತಿರಲಿಲ್ಲ. ಇರಲಿ, ವಿಷಯಕ್ಕೆ ಬರೋಣ. ವಿಷಯ ದಿಲ್ಲಿ ಲಿಕ್ಕರ್ ಹಗರಣ. ದಿಲ್ಲಿ ಲಿಕ್ಕರ್ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಮಾನ್ಯ ಸುಪ್ರೀಂ ಕೋರ್ಟು ಜಾಮೀನು ನೀಡಿಬಿಟ್ಟಿದೆ. ಈತ ಒಬ್ಬ ಸಾಂವಿಧಾನಿಕವಾಗಿ ಮುಖ್ಯಮಂತ್ರಿ ಹುದ್ದೆಯಲ್ಲಿರುವಂಥ ಚುನಾಯಿತ ಪ್ರತಿನಿಧಿ. ಈತ ಈಗಾಗಲೇ ಇಷ್ಟು ದಿವಸ ಜೈಲಲ್ಲಿದ್ದಾರೆ. ಮಾರ್ಚ್ 22ರಿಂದ ಈತ ಜೈಲಲ್ಲಿರೋದು. ಆದ್ದರಿಂದ ಇವರಿಗೆ ಜಾಮೀನಿನ ಮೇಲೆ ಬಿಡುಗಡೆ ಮಾಡಬೇಕು ಅಂತ ಬಿಟ್ಬಿಡ್ತಾರೆ. ಸುಪ್ರೀಂ ಕೋರ್ಟ್ ಅವರು ಆರ್ಡರ್ ಮಾಡಿಬಿಡ್ತಾರೆ. ಇಡೀ ಅರವಿಂದ್ ಕೇಜ್ರಿವಾಲ್ ಪಟಾಲಮ್ಮು ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಯಾರು ಕಟ್ಟಾಕಕ್ಕಾಗಲ್ಲ, ಯಾವ ಜೈಲು ಇವ್ರು ಒಳಗಿಟ್ಕೊಳಕ್ಕಾಗಲ್ಲ ಅಂತ ರಾತ್ರೋರಾತ್ರಿ ಟ್ವೀಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಎಕ್ಸಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಭರ್ಪೂರವಾದಂಥ ಸುದ್ದಿಗಳು, ಏನು ಅರವಿಂದ್ ಕೇಜ್ರಿವಾಲ್ ಬಂದ್ಬಿಡ್ತಾರೆ, ಮೆರವಣಿಗೆ ಮಾಡಿಬಿಡೋಣ ಅಂತ. ನೋಡಿದರೆ 15 ನಿಮಿಷದಲ್ಲಿ ಅದು ಟೂಸ್ ಆಗ್ಬಿಡುತ್ತೆ. CBI ಅವರು ಬರ್ತಾರೆ, ರಾತ್ರಿ 12 ಗಂಟೆಗೆ ಇವ್ರನ್ನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದ್ದೀನಂತ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ತಾರೆ. ಇನ್ನು ಈತ ತಿಹಾರ್ ಜೈಲಿನಲ್ಲಿರ್ತಾರೆ, ಜೈಲ್ ನಂಬರ್ 2ನಲ್ಲಿರ್ತಾರೆ. ನಾಳೆ ಬೆಳಗ್ಗೆ ಪೇಪರ್ ಮೂವ್ ಮಾಡಬೇಕು ಜಾಮೀನಿಂದು, ಇವತ್ತು ರಾತ್ರಿ ಬಂಧಿಸ್ತಾರೆ. ಏಕೆಂದರೆ ಎರಡು ಕೇಸಲ್ಲಿ ಈತ ಸಿಕ್ಕಾಕೊಂಡಿರೋದು. ಅಷ್ಟೇ ಅಲ್ಲ, ಎರಡು ರೀತಿಯ ಮೊಕದ್ದಮೆಗಳಲ್ಲಿ ಸಿಕ್ಕಾಕೊಂಡಿರೋದು. ಒಂದು ದಿಲ್ಲಿ ಲಿಕ್ಕರ್ ಹಗರಣದಲ್ಲಿ head of council of ministers ಅನ್ನುವಂಥ ಕಾರಣಕ್ಕೋಸ್ಕರ, ಎರಡನೇದಾಗಿ ಆರೋಪದಲ್ಲಿ ಪಾಲುದಾರ ಆಗಿದ್ದಾರಂಥ ಕಾರಣಕ್ಕೆ, ಮೂರನೇದ್ದು ಒಂದು ಕಂಪನಿ ಅನ್ನುವಂಥ ಸೆಕ್ಷನ್ 70 ಪ್ರಕಾರ ಕಂಪನಿ ಹೆಡ್ ಆಗಿ, ಒಂದು ಕಂಪನಿ ಅಂತ ಪರಿಗಣಿಸಿದಾಗ ಆಮ್ ಆದ್ಮಿ ಪಕ್ಷವನ್ನು ಈತ ಹೆಡ್ ಆಗಿ ಅದರ ಕನ್ವೀನರ್ ಆಗಿರೋದ್ರೆ ಆ ರೀತಿಯಿಂದ ಆರೋಪ. ಒಂದು ಕಂಪನಿಯೇ ಒಂದು ಭ್ರಷ್ಟಾಚಾರ ಮಾಡಿದ ಸಂದರ್ಭದಲ್ಲಿ, ಮನಿ ಲಾಂಡ್ರಿಂಗ್ ಮಾಡಿದ ಸಂದರ್ಭದಲ್ಲಿ ಅದರ ಮುಖ್ಯಸ್ಥನಾಗಿರುವುದರಿಂದ ಇವರು ಉತ್ತರದಾಯಿ ಆಗ್ತಾರೆ ಅಂತ ಆದ್ಮೇಲೆ ಕೇಸು. ಹೀಗಿರುವಾಗ CBIಯಿಂದ ಈತ ಮತ್ತೆ ಬಂಧನಕ್ಕೊಳಗಾಗ್ತಾರೆ. ಈಗ ವಿಚಾರಣೆ ಲೋವರ್ ಕೋರ್ಟ್ನಲ್ಲಿ ವಿಚಾರಣೆ. ಈಗ ಹೈಕೋರ್ಟು, ಸುಪ್ರೀಂ ಕೋರ್ಟ್ನಲ್ಲಿ ಇವರು ನಿರಂತರವಾಗಿ ಸಾಂವಿಧಾನಿಕ ಸಿಂಧುತ್ವ ಕೇಳ್ಕೊಂಡ್ರು, ಜಾಮೀನು ಕೇಳ್ಕೊಂಡ್ರು, ಎಲ್ಲ ರೀತಿಯ ಪ್ರಯತ್ನ ಮಾಡಿ ಯಾವುದೂ ಯಶಸ್ಸಾಗಲಿಲ್ಲ.
ಸರಿಯಾಗಿ ಇದರ ಬಗ್ಗೆ ಮಾಹಿತಿ ಇರುವಂಥ ಕೋರ್ಟ್ ಯಾವುದು, ಈ ಪ್ರಕರಣ ಏನಿದೆ, ಇದರ ಒಳಗೇನು ಹೊರಗಡೆ ಏನಿದೆ, ಇಷ್ಟು ಗೊತ್ತಿರೋದು ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ದಿಲ್ಲಿಯಲ್ಲಿ. ಅವರು ಇಂಚಿಂಚಾಗಿ ಇಂಚಿಂಚಾಗಿ ಇದರ ಇಡೀ ಪ್ರಕರಣವನ್ನು ನೋಡಿದ್ದಾರೆ. ಇಲ್ಲಿವರೆಗೂ ಒಂದು 40 ಜನರ ವಿಚಾರಣೆ ಆಗಿದೆ ಇದರ ಕುರಿತು ಹಾಗೆ, ಆರೋಪಿಗಳದ್ದು. ಅದಲ್ಲದೆ ಬೇರೆ ಜನ ಭಾಳ ಇದ್ದಾರೆ. ಹೀಗಾಗಿ ಅವ್ರು ಹೇಳ್ತಾರೆ, ಈಗ ನಿಮ್ಮದು ಕಸ್ಟಡಿ ಅವಧಿ ಮುಗಿದಿದೆ ಅಂತ ಹೇಳ್ತಾ ಇದ್ರೆ ಇದನ್ನು ಎಕ್ಸ್ಟೆಂಡ್ ಮಾಡ್ತೀವಿ ನಾವು. ಎಲ್ಲಿಯವರೆಗೂ ಎಕ್ಸ್ಟೆಂಡ್ ಮಾಡ್ತೀವಿ? ಜುಲೈ 31ರವರೆಗೂ KKavitha, ManishSisodia ಹಾಗೂ ಅರವಿಂದ್ ಕೇಜ್ರಿವಾಲ್ ಈ 3 ಜನರನ್ನ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಇದನ್ನು ಗಮನಿಸ್ಬೇಕು ನೀವು, ಭಾಳ ಸೂಕ್ಷ್ಮವಾದ ವಿಚಾರ ಇದು. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಹಾಕಿರುವಂಥ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಕಸ್ಟಡಿ ಅವಧಿಯನ್ನು ವಿಸ್ತರಿಸಲಾಗಿದೆ. ಇನ್ನು ಅರವಿಂದ್ ಕೇಜ್ರಿವಾಲ್ ಪ್ರಕರಣ, ಅರವಿಂದ್ ಕೇಜ್ರಿವಾಲ್ ಅವ್ರದ್ದು CBIಯಿಂದ ನಡೀತಾ ಇರೋದು. ಅಲ್ಲಿ CBI ಬಂಧನ ಮಾಡಿರೋದು ಅವರು. ಇವರು ಆಗಸ್ಟ್ 8ರವರೆಗೂ ಒಳಗಡೆ ಇರಬೇಕು, ಮುಂದೆ 8 ದಿವಸ. ಅದಾದ್ಮೇಲೆ ಮತ್ತೆ ಇದೇ ರೀತಿ ಮುಂದುವರ್ಕೊಂಡು ಹೋಗುತ್ತೋ ಏನಾಗುತ್ತೋ ನನಗೆ ಗೊತ್ತಿಲ್ಲ. ಕಾನೂನು ಪ್ರಕ್ರಿಯೆ ದಿನಕ್ಕೆ ದಿನ ಜಟಿಲ ಆಗ್ತಾ ಇರೋದ್ರಿಂದ, ಕೇಸೇ ಮುಗಿದು ಹೋಗುವಂಥ ಹಂತಕ್ಕೆ ಬಂದಿರುವುದರಿಂದ ಈತ ಹೊರಗಡೆ ಬರುವ ಸಾಧ್ಯತೆ ಕಮ್ಮಿ ಅಂತ ನಮ್ಗನ್ಸುತ್ತೆ. ಯಾಕೆಂದರೆ ಯಾವುದೇ ಭವಿಷ್ಯ ನುಡಿಯುವ ಸ್ಥಿತಿಯಲ್ಲಿ ನಾನಿಲ್ಲ. ಏಕೆಂದರೆ ನರೇಂದ್ರ ಮೋದಿಯವರ ಸರ್ಕಾರ ಬಹುಮತದಿಂದ ಬರುತ್ತೆ ಅಂತ ನಿರಂತರವಾಗಿ ಹೇಳ್ಕೊಂಡ್ಬಂದವ್ರು ನಾವು. ಆ ರೀತಿ ವಾತಾವರಣ ಇದ್ದಾಗ ಮುಂದೆ ಬಂದಿರುವಂಥ ಫಲಿತಾಂಶ ನೋಡಿ ನಾವೇ ಕಕ್ಕಾಬಿಕ್ಕಿ ಆದ್ವಿ. ಹೀಗಾಗಿ ಇನ್ನು ಮುಂದೆ ಯಾವುದೇ ವಿಚಾರಕ್ಕೆ ನಿಖರವಾಗಿ ಈ ರೀತಿ ಹೇಳಿ ಯಾಕೆ ಈತ ಸುಳ್ಳು ಹೇಳ್ತಾನೆ ಅಂತ ನಮ್ಮ ಮೇಲೆ ಆರೋಪಗಳನ್ನು ಹೊತ್ಕೋಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈತ ಜೈಲಿನಿಂದ ಹೊರಲಿಕ್ಕೆ ಬರ್ಲಿಕ್ಕೆ ಬಹುಶಃ ಸಾಧ್ಯವಿಲ್ಲ. ಬಹುಶಃ ಅನ್ನುವಂಥ ಶಬ್ದವನ್ನು ಇಲ್ಲಿ ಸೇರಿಸ್ಬೇಕಾಗತ್ತೆ. ಇನ್ನು ಅರವಿಂದ್ ಕೇಜ್ರಿವಾಲ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಆಸಕ್ತಿಕರ ವಿಚಾರಗಳನ್ನು ಹೇಳ್ತೀನಿ. Human interest stories, criminal stories. ಏನು, ಲೆಫ್ಟಿನೆಂಟ್ ಗವರ್ನರ್ ವಿನಯ್ ಕುಮಾರ್ ಸಕ್ಸೇನಾ ಅವರು ದಿಲ್ಲಿಯ ತಿಹಾರ್ ಜೈಲಿಗೆ ಒಂದು ಪತ್ರವನ್ನು ಬರೀತಾರೆ. ಏನಂತ ಪತ್ರ ಬರೀತಾರೆ? ಆಮ್ ಆದ್ಮಿ ಪಕ್ಷದವರು ನಿರಂತರವಾಗಿ ಪತ್ರಿಕಾಗೋಷ್ಠಿ ಮಾಡಿ ಅರವಿಂದ್ ಕೇಜ್ರಿವಾಲ್ ಅವರು ತೂಕ ಕಡಿಮೆ ಆಗಿದೆ, ಅವರ ಸಕ್ಕರೆ ಪ್ರಮಾಣ ಏರುಪೇರಾಗ್ತಾ ಇದೆ ಅಂತ ಬರೀತಾ ಇದ್ದಾರೆ, ಇದರ ಕುರಿತು ಮಾಹಿತಿಯನ್ನು ಕೊಡಿ ಅಂತ ವಿನಯ್ ಕುಮಾರ್ ಸಕ್ಸೇನಾ ಕೇಳ್ತಾರೆ. ಜೈಲ್ ಸೂಪರ್ಡೆಂಟ್ ಮಾಹಿತಿಯನ್ನು ಕೊಡ್ತಾರೆ. ಜೈಲ್ ಸೂಪರ್ಡೆಂಟ್ ಏನಂತ ಮಾಹಿತಿ ಕೊಡ್ತಾರೆ ನೋಡಿ, ಅರವಿಂದ್ ಕೇಜ್ರಿವಾಲ್ ಅವರಿಗೆ ಯಾವಾಗ ಊಟ ಕೊಡ್ತೇವೆ ಅವರು ಸರಿಯಾಗಿ ಊಟ ಮಾಡ್ತಾ ಇಲ್ಲ, ಅವ್ರಿಗೆ ಎಷ್ಟು ಯೂನಿಟ್ಟು ಅಂತ ಹೇಳಿ ಅವರಿಗೆ ನಾವು ಇನ್ಸುಲಿನನ್ನು ಸಪ್ಲೈ ಮಾಡ್ತಾ ಇದ್ದೇವೆ, ಆ ಇನ್ಸುಲಿನನ್ನು ಸ್ಕಿಪ್ ಮಾಡ್ತಾ ಇದ್ದಾರೆ. ಹೀಗೆ ಮಾಡಿರುವುದರಿಂದಾಗಿ ಅವರ ಆರೋಗ್ಯದಲ್ಲಿ ಏರುಪೇರಾಗಿದೆಯೇ ವಿನಃ ಬೇರೆ ಯಾವುದೇ ಕಾರಣದಿಂದಾಗಿಲ್ಲ. ಇವರನ್ನು ಈಗಾಗಲೇ ಸುಪ್ರೀಂ ಕೋರ್ಟ್ ಹೇಳಿದ ಹಾಗೆ ಒಂದು ಕಮಿಟಿಯನ್ನು ಮಾಡಿದ್ವಿ. ಆ ಕಮಿಟಿಯಲ್ಲಿ ಒಬ್ಬ ಡಯಾಬಿಟಾಲಜಿಸ್ಟ್ ಇದ್ದಾರೆ, ಒಬ್ಬ ಎಂಡೋಕ್ರೈನಾಲಜಿಸ್ಟ್ ಇದ್ದಾರೆ. ಇವರಿಬ್ಬರು ಇವರ ಆರೋಗ್ಯ ತಪಾಸಣೆಯನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಏಕೆಂದರೆ ಈತ ಒಬ್ಬ VIP ವಿಚಾರಣಾಧೀನ ಖೈದಿಯಾಗಿರುವುದರಿಂದ ಇವ್ರ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನು ವಹಿಸ್ತಾ ಇದ್ದೀವಿ. ನೋಡಿ, ಸಣ್ಣ ಮಕ್ಕಳು ಇರ್ತಾರೆ, ಸಣ್ಣ ಮಕ್ಕಳು ಊಟ ಮಾಡಲ್ಲ ಅಂದ್ಕೊಂಡು ಮೊದಲು ಏನಂತೀವಿ, ನೋಡಪ್ಪ ಚಂದ ಮಾಮನ್ ನೋಡಿ ಊಟ ಮಾಡು ಅಂತ ನಾವು ಸಣ್ಣವ್ರದ್ದಾಗ ಹೇಳೋರು. ಎತ್ಕೊಂಡು ಹೋಗಿ ಹೊರಗೆ ಚಂದನ್ ತೋರಿಸಿ, ಚಂದ್ರನ್ ತೋರಿಸಿ ಊಟ ಮಾಡಿಸೋರು. ಇಲ್ಲ ಪೊಲೀಸ್ ಬರ್ತಾನೆ ನೋಡು ಅಂತ ಹೆದರ್ಸಿ ಊಟ ಮಾಡಿಸೋರು. ಈ ದೊಡ್ಡವರಾದ್ಮೇಲೆ ಏನು ಮಾಡಿ, ಸಣ್ಣ ಮಕ್ಕಳಿಗೆ ಅದರ ಮಹತ್ವ ಗೊತ್ತಿರಲ್ಲ, ಊಟ ಮಾಡದೇ ಇದ್ರೆ ಏನಾಗತ್ತೆ ಅಂತ ಗೊತ್ತಿರಲ್ಲ, ಹಸಿವು ಆಗಿರೋದು ಗೊತ್ತಿರಲ್ಲ. ಮಕ್ಕಳಿಗೆ ಹೇಳ್ಬೋದು, ಕಳ್ಳನ ಮಕ್ಕಳಿಗೆ ಏನು ಹೇಳ್ತೀರಿ, ಊಟ ಮಾಡುವುದು ಅನಿವಾರ್ಯ ಮತ್ತು ಈ ದೇಹವನ್ನು ಕಾಪಾಡ್ಕೋಬೇಕು ಅನ್ನುವಂಥ ಶರೀರಂ ಖಲು ಧರ್ಮ ಸಾಧನಂ ಅಂತ ಒಂದು ಮಾತಿದೆ. ಕಾಪಾಡ್ಕೋಬೇಕು ಅನ್ನುವಂಥ ಜವಾಬ್ದಾರಿ ಒಬ್ಬ ಮುಖ್ಯಮಂತ್ರಿ ಆಗಿರುವಂಥ ಅಂತ ಮುಖ್ಯಮಂತ್ರಿ ಅಂತ ಅವರು ಪರಿಭಾವಿಸಿದ್ದಾರೆ. ಅಂಥವರು ವಿಚಾರ ಮಾಡಬೇಕು. ಆದರೆ ಅವರೇ ಸ್ಕಿಪ್ ಮಾಡಿ ಅವರೇ ಇನ್ಸುಲಿನನ್ನು ತಗೊಳ್ಳದೇ ಇದ್ದರೆ ಅದಕ್ಕೆ ಯಾರು ಹೊಣೆ ಆಗ್ತಾರೆ? ಈಗ ಜೈಲಿನ ಅಧಿಕಾರಿ ಹೇಳ್ತಾ ಇದ್ದಾರೆ, ಇವರು ಬಂದ ದಿವಸ ನವೆಂಬರ್ 2ನೇ ತಾರೀಕು ತೂಕ ಎಷ್ಟಿತ್ತು ಮತ್ತು ಈಗ ಎಷ್ಟು ತೂಕಿದೆ, 2 kgಯ ವ್ಯತ್ಯಾಸ ಆಗಿದೆ. ಇವರು ಹೇಳಿದಂಗೆ 8-10 kg ವ್ಯತ್ಯಾಸ ಆಗಿಲ್ಲ. ಬಹುಶಃ ಅರವಿಂದ್ ಕೇಜ್ರಿವಾಲ್ ಆಲೋಚನೆ ಏನಿರುತ್ತೆ, ಈ ರೀತಿ ಏರುಪೇರಾಗ್ಬಿಟ್ರೆ ನಾನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿಬಿಡ್ತಾರೆ, ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿಬಿಟ್ರೆ ನಾನು ಆರಾಮಾಗಿ ಹೊರಗಡೆ ಬರ್ಬೋದು, ಎಲ್ಲರನ್ನೂ ಭೇಟಿ ಆಗ್ಬೋದು ಅನ್ನುವಂಥ ಆಲೋಚನೆ ಇದ್ದರೂ ಇರಬಹುದು, ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದ್ರ ಜೊತೆ ಇನ್ನೊಂದು ವಿಷಯವನ್ನು ನಿಮ್ಗೆ ಹೇಳಬೇಕು. ನೋಡಿ, ಅರವಿಂದ್ ಕೇಜ್ರಿವಾಲ್ ವಿಚಾರ ಬಂದಾಗ ಎಲ್ಲ ಬೇರೆ ಬೇರೆ ವಿಷಯಗಳು ಹೇಗೆ ತಂತಾನೆ ಸೇರ್ಕೊಂಡ್ಬಿಡ್ತಾವೆ. ನಾನು ಯಾವುದು ಪ್ಲ್ಯಾನ್ ಮಾಡಿ ನೋಟ್ಸ್ ಮಾಡಿಕೊಂಡು ಓದ್ಕೊಂಡು ಎದುರುಗಡೆ ಟೆಲೆಪ್ರಿಂಟರ್ ಇಟ್ಕೊಂಡು ಯಾವತ್ತೂ ಮಾಡೋದಿಲ್ಲ. ನಾವು ವಿಡಿಯೋ ವಿಷಯ ಏನಿದೆ, ನನಗೇನು ಅನಿಸುತ್ತೆ ಅದು ಹೇಳೋದು, ತಮ್ಗೆ ಗೊತ್ತಿರುವಂಥ ವಿಚಾರ. ಇದು ಅಹಂಕಾರಕ್ಕೆ ಹೇಳ್ತಾ ಇಲ್ಲ, ಇರುವಂಥ ವಿಚಾರವನ್ನು ತಮ್ಮೆದುರಿಗೆ ಹೇಳಬೇಕಾದ್ರೆ ನಿಮ್ಮನ್ನು ಬಿಟ್ಟು ಇನ್ನು ಯಾರೆದುರಿಗೆ ಹೇಳಿ ಸರ್ ನಾನು, ಮೇಡಮ್ ಅಲ್ವಾ? ಅರವಿಂದ್ ಕೇಜ್ರಿವಾಲ್ ಅವರು ಇವರ ಆರೋಗ್ಯದಲ್ಲಿ ಏರ್ಪೇರಾಗಿರುವುದರಿಂದ ಇವರ ಕೊಲೆಗೆ ಸಂಚು ನಡೀತಾ ಇದೆ ಅಂತ ಎಲ್ಲರೂ ಸೇರಿ ಪ್ರತಿಭಟನೆ ಮಾಡಬೇಕು ಅಂಥೇಳಿ ಒಂದು ಅನೌನ್ಸ್ಮೆಂಟ್ ಮಾಡಿದರೆ ಆಮ್ ಆದ್ಮಿ ಪಾರ್ಟಿಯವರು ಯಾವತ್ತು ಜುಲೈ 30ಕ್ಕೆ ದಿಲ್ಲಿಯ ಜಂತರ್ ಮಂತರ್ನಲ್ಲಿ ಎಲ್ಲ ವಿಪಕ್ಷಗಳು ಸೇರಿ ಒಂದು ದೊಡ್ಡ ರ್ಯಾಲಿಯನ್ನು ಮಾಡ್ತಾರೆ ಅಂತ ಸಂಜಯ್ ಸಿಂಗ್ ಅತಿಶಿ ಮರ್ಲೆನ ಹೇಳ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ನವ್ರು ಏನು ಹೇಳ್ತಾರೆ, ನಮ್ಗೆ ಆ ರೀತಿ ಯಾವುದೇ ಮಾಹಿತಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮೊದಲನೇದಾಗಿ ಮಜಾ ಅಂದರೆ ಈ ಬಂದಿಖಾನೆ ಇಲಾಖೆ ಇದೆಯಲ್ಲ, ಜೈಲು ಇಲಾಖೆ, ಇದು ಆಮ್ ಆದ್ಮಿ ಸರ್ಕಾರದ ಅಂಡರ್ನಲ್ಲಿ ಬರುವಂಥದ್ದು ಖಾತೆ ಇದು. ಈ ಖಾತೆಗೆ ಸೌರಭ್ ಭಾರದ್ವಾಜ್ ಅಂತೇಳಿ ಒಬ್ಬ ಮಿನಿಸ್ಟರ್ ಇದ್ದಾರೆ, ಆಮ್ ಆದ್ಮಿ ಪಕ್ಷದಲ್ಲಿರುವಂಥ ಸಚಿವ, ಅತ್ಯಂತ ಅರವಿಂದ್ ಕೇಜ್ರಿವಾಲ್ ನಿಕಟವರ್ತಿಯಾಗಿರುವಂಥ ಮನುಷ್ಯ ಆಯ್ತಾ. ಒಂದು ವೇಳೆ ಆ ರೀತಿ ಜೈಲಿನಲ್ಲಿ ಇವರ ಕೊಲೆಗೆ ಸಂಚು ನಡೆದರೆ ಅರವಿಂದ್ ಕೇಜ್ರಿವಾಲ್ದು, ಅಥವಾ ಅವರಿಗೆ ಸರಿಯಾಗಿ ಆಹಾರ ಕೊಡದೆ ಹೋದರೆ, ಅವ್ರಿಗೆ ಇನ್ಸುಲಿನ್ ಸಪ್ಲೈ ಮಾಡೋದ್ರಲ್ಲಿ ಎಡವಟ್ಟು ಮಾಡಿದರೆ, ಕ್ರಮ ಕೈಗೊಳ್ಳಬೇಕಾದಂಥ ಎಲ್ಲ ಅಧಿಕಾರ ಸೌರಭ್ ಭಾರದ್ವಾಜ್ಗಿದೆ. ಇವರು ಅದಕ್ಕೋಸ್ಕರ ರ್ಯಾಲಿ ಯಾಕೆ ಮಾಡಬೇಕು, ಅದಕ್ಕೋಸ್ಕರ ಪತ್ರಿಕಾಗೋಷ್ಠಿ ಯಾಕೆ ಮಾಡಬೇಕು ಅನ್ನೋದು ನನ್ನ ಪ್ರಶ್ನೆ. ಎರಡನೇದು ಇನ್ನೊಂದು ಬೆಳವಣಿಗೆ ಹೇಳ್ಬಿಡ್ತೇನೆ. ಮೊನ್ನೆ ಇದ್ದಕ್ಕಿದ್ದ ಹಾಗೆ ಮಲ್ಲಿಕಾರ್ಜುನ ಖರ್ಗೆ ನಿವಾಸದಲ್ಲಿ ಕಾಂಗ್ರೆಸ್ ಪಕ್ಷದವರು ಎಲ್ಲ ವಿಪಕ್ಷಗಳ ಒಂದು ಸಭೆಯನ್ನು ಕರೀತಾರೆ. ಯಾಕೆ? ಬಜೆಟ್ನಲ್ಲಿ ನಮಗೆ ಮಲತಾಯಿ ಧೋರಣೆ ಮಾಡಲಾಗಿದೆ, ತಾರತಮ್ಯ ಮಾಡಲಾಗಿದೆ, ಇದರ ವಿರುದ್ಧ ನಮ್ಮ ಹೋರಾಟ ಹೇಗಿರಬೇಕು ಅಂತ. ಕೇವಲ ಆಂಧ್ರ ಪ್ರದೇಶ ಮತ್ತು ಬಿಹಾರಕ್ಕೆ ಮಾತ್ರ ಎಲ್ಲವನ್ನು ಕೊಟ್ಬಿಟ್ಟಿದ್ದಾರೆ, ನಮಗೇನು ಕೊಟ್ಟಿಲ್ಲ, ಇದರ ವಿರುದ್ಧ ದೊಡ್ಡದಾದಂಥ ಚಳವಳಿಯನ್ನು ಮಾಡಬೇಕು, ಜನರವರೆಗೂ ಹೋಗಬೇಕು ಅಂತ. ಅಲ್ಲಿ ಸಂಜಯ್ ಸಿಂಗ್ ಹೋಗಿ ಹೇಳ್ತಾರೆ ಏನಂತ, ಸರ್ ಎಲ್ಲ ಪಕ್ಷದವರು ಬಂದಿದ್ದೀರಿ, ಒಂದು ಜಂಟಿ ಹೇಳಿಕೆಯನ್ನು ಬಿಡುಗಡೆ ಮಾಡೋಣ, ಅರವಿಂದ್ ಕೇಜ್ರಿವಾಲ್ ಅವರ ಆರೋಗ್ಯದಲ್ಲಿ ಏರುಪೇರಾಗ್ತಾ ಇದೆ, ಅವರ ಕೊಲೆಗೆ ಸಂಚು ನಡೀತಾ ಇದೆ, ಇದನ್ನು ನಾವು ವಿರೋಧಿಸ್ತೀವಿ, ಪ್ರತಿಭಟಿಸ್ತೀವಿ ಅಂತೇಳಿ ಒಂದು ಪತ್ರಿಕಾ ಹೇಳಿಕೆಯನ್ನು ಬಿಡುಗಡೆ ಮಾಡೋಣ.
ಸರ್ಕಾರಕ್ಕೆ ಬರೋಣ, ಗೃಹ ಇಲಾಖೆ ಬರೋಣ, ಎಲ್ಲರಿಗೂ ಲೆಟರ್ ಹಾಕೋಣ. ಮಲ್ಲಿಕಾರ್ಜುನ ಖರ್ಗೆ ಹೇಳ್ತಾರೆ, ಮಲ್ಲಿಕಾರ್ಜುನ ಮುತ್ಯ, ಬೇರೆ ಆದ್ಯತೆ ವಿಷಯಗಳು ಬೇರೆ ಇದ್ದಾವೆ, ಇದನ್ನು ಈಗ ಮಾಡೋಕ್ಕಾಗಲ್ಲ, ಈಗ ಫಸ್ಟು ಸಂಸತ್ನಲ್ಲಿ ಏನು ನಡಿಬೇಕು ಅದು ಮಾತಾಡೋಣ ಅಂತ. ಮತ್ತೆ ಮತ್ತೆ ಸಂಜಯ್ ಸಿಂಗ್ ಕೇಳ್ತಾ ಹೋಗ್ತಾರೆ. ಅವ್ರು ಯಾವುದೇ ಕಾರಣಕ್ಕೂ ಸೊಪ್ಪು ಹಾಕೋದಿಲ್ಲ. ಅರವಿಂದ್ ಕೇಜ್ರಿವಾಲ್ ಅವರು ಚುನಾವಣೆ ಆದಮೇಲೆ, ಲೋಕಸಭಾ ಚುನಾವಣೆ ಆದಮೇಲೆ ಪತ್ರಿಕೆಯವ್ರು ಕೇಳಿದ್ರು ಅವರು, ಕಾಂಗ್ರೆಸ್ಗೂ ನಿಮಗೂ ಏನು ಸಂಬಂಧವೇ ಇಲ್ಲ ನನಗೆ ಪಂಜಾಬ್ನಲ್ಲಿ ಓಡಾಡ್ತಾ ಇದ್ದಾರಲ್ಲ ಯಾಕೆ ಅಂತ. ನಾವು ಕಾಂಗ್ರೆಸ್ ಜೊತೆ ಮದುವೆ ಮಾಡ್ಕೊಂಡಿಲ್ಲ, ಕೇವಲ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ವಿ ಅಷ್ಟೇ, ಆದ್ದರಿಂದ ನಮ್ಮ ದಾರಿ ನಮಗೆ, ಅವ್ರ ದಾರಿ ಅವ್ರಿಗೆ ಅಂತ ಅವರು ಹೇಳಿದ್ರು. ಅಲ್ಲಿಗೆ ಒಂದು ವಿಷಯ ದಿಟ ಆಗ್ತಾ ಇದೆ, ಈ ಇಂಡಿಯಾ ಅಲಯನ್ಸ್ನಲ್ಲಿರುವ ಪಕ್ಷಗಳು ಸಿನಿಮಾ ಥಿಯೇಟರ್ನಲ್ಲಿ ಕುಳಿತಿರುವಂಥ ಪ್ರೇಕ್ಷಕರ ರೀತಿ ಎಲ್ಲರೂ ಒಟ್ಟಾಗಿ ಇದ್ದ ಹಾಗೆ ಕಾಣತ್ತೆ, ಯಾರೂ ಒಟ್ಟಾಗಿ ಇರುವುದಿಲ್ಲ, ಎಲ್ಲರೂ ಬೇರೆ ಬೇರೆಯಾಗಿಯೇ ಇರ್ತಾರೆ. ಎರಡನೆಯದ್ದು, ಈ ಸಂಜಯ್ ಸಿಂಗ್ ಇದನ್ನು ದೊಡ್ಡದಾಗಿ ಬಿಂಬಿಸುವ ಪ್ರಯತ್ನವನ್ನೇನು ಮಾಡ್ತಾ ಇದ್ದಾರೆ, ಅದು 100ಕ್ಕೆ 100 ಫೇಲ್ ಆಗುವಂಥ ಸಾಧ್ಯತೆ ಯಾಕಿದೆ ಅಂತಂದರೆ, ಬರುವ ಜನವರಿಯಲ್ಲಿ ಚುನಾವಣೆ ಇದೆ. ಆ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಬೇರೆಯಾಗಿ ಸ್ಪರ್ಧಿಸುತ್ತೆ, ಆಮ್ ಆದ್ಮಿ ಪಕ್ಷ ಬೇರೆಯಾಗಿ ಸ್ಪರ್ಧಿಸುತ್ತೆ. ಈ ಮೈತ್ರಿಕೂಟವೇ ಇರೋದಿಲ್ಲ. ಸ್ವಲ್ಪ ದಿವಸ ಕಾದು ನೋಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.